2 ವರ್ಷ 3 ವರ್ಷದ ಕೆಳಗೆ ಇದೇ ತರ, ಆದ್ರೆ ಇದಕ್ಕಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಉಡುಪಿ ಕೃಷ್ಣ ಮಠದ ಮೇಲೂ ಕೂಡ ಆಕ್ರಮಣ ನಡೀತು. ಇನ್ನೊಂದು ಸ್ವಲ್ಪ ದಿನದಲ್ಲಿ ಮೂಡುಬಿದ್ರೆ ಮೇಲೂ ಆಕ್ರಮಣ ನಡೆಯುತ್ತೆ, ಇನ್ನೊಂದು ಸ್ವಲ್ಪ ದಿನದಲ್ಲಿ ಬೇರೆ ದೇವಸ್ಥಾನಗಳ ಮೇಲೂ ಆಕ್ರಮಣ ನಡೆಯುತ್ತೆ. ಯಾಕೆಂದ್ರೆ ಹುಲಿಗೆ ರಕ್ತದ ರುಚಿ ಸಿಕ್ಕಿದೆ. ಆ ವೈಚಾರಿಕವಾಗಿರ್ತಕ್ಕಂಥ ವಾಮಪಂಥೀಯ ಮತ್ತು ರಾಜಕೀಯ ಶಕ್ತಿಗಳು ಸ್ವಲ್ಪ ಶಬರಿಮಲೆಯಲ್ಲಿ ಹುಲಿ ರಕ್ತ ಸ್ವಲ್ಪ ರಕ್ತದ ರುಚಿ ನೋಡಿದ್ರು, ಸ್ವಲ್ಪ ಈಶಾ ಆಶ್ರಮದಲ್ಲಿ ಸ್ವಲ್ಪ ರಕ್ತದ ರುಚಿ ನೋಡಿದ್ರು, ಶನಿ ಸಿಂಗ್ಲಾಪುರದಲ್ಲಿ ರಕ್ತದ ರುಚಿ ನೋಡಿದ್ರು, ಉಡುಪಿಯಲ್ಲಿ ಒಂದ್ ಸ್ವಲ್ಪ ಟೇಸ್ಟ್ ಮಾಡುವಂತ ಪ್ರಯತ್ನ ಪಟ್ರು, ಹಾಗೆ ಧರ್ಮಸ್ಥಳದಲ್ಲೂ ಅದನ್ನ ಮಾಡುವಂತ ಪ್ರಯತ್ನ ಪಟ್ರು. ಪಟ್ರು ಮಾತ್ರ ಅಲ್ಲ, ಪಡ್ತಾ ಇದ್ದಾರೆ, ಪಡ್ತಾ ಇದ್ದಾರೆ. ನಡೆದಿರ್ತಕ್ಕಂಥ ಅಕ್ರಮಗಳಿಗೆ ಏನ್ ಶಿಕ್ಷೆ ಆಗ್ಬೇಕು ಶಿಕ್ಷೆ ಆಗ್ಬೇಕು ಅನ್ನೋದ್ರ ಜೊತೆಗೆ ನಡೀತಾ ಇರ್ತಕ್ಕಂಥ ಅಪಪ್ರಚಾರಕ್ಕೂ ತಕ್ಕನಾಗಿರ್ತಕ್ಕಂಥ ಶಿಕ್ಷೆ ಆಗ್ಬೇಕು ಅನ್ನುವಂಥ ಸಂಕಲ್ಪಗಳು ನಮ್ಮ ಕಾರ್ಯಾಲಯದಲ್ಲಿ ಮೂಡ್ಬೇಕು. ಯಾಕಂದ್ರೆ ಇವು ಯಾವುದೋ ವ್ಯಕ್ತಿಗಳಿಗೆ ಸಂಬಂಧಪಟ್ಟಿದ್ದು, ಸಂಸ್ಥೆಗಳಿಗೆ ಸಂಬಂಧಪಟ್ಟಿದ್ದಲ್ಲ, ಇದು ನಂಬಿಕೆಗಳಿಗೆ, ಶ್ರದ್ಧೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳು. ನಡೀತಾನೆ ನಡೀತಾನೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು, ಪ್ರಶ್ನೆ ಇಲ್ಲ. ಅದಕ್ಕೂ ಕೂಡ 15-16 ವರ್ಷ ಬೇರೆ ಬೇರೆಯವ್ರ ಸರ್ಕಾರ ಇತ್ತು ಅಂತ, ಬರೇ ಭಾರತೀಯ ಜನತಾ ಪಾರ್ಟಿಯವ್ರದ್ದಲ್ಲ, ಬೇರೆ ಬೇರೆಯವ್ರ ಸರ್ಕಾರ ಇತ್ತು ಅಂತ. ಆದ್ರೆ ಇವತ್ತು ನಡೀತಾ ಇರ್ತಕ್ಕಂಥ ಆಕ್ರಮಣ ಯಾವ ತರ ನಡೀತಾ ಇರೋದನ್ನ ನೀವೇ ನೋಡಿ ಅಂತಾರೆ. ಈ ತರದ ವೈಚಾರಿಕ ಸವಾಲುಗಳಿಗೂ ಕೂಡ ಒಂದ್ 2-3 ವರ್ಷದ ಕೆಳಗೆ ಉಡುಪಿ ಮಠದ ಮೇಲೆ ಅದೇ ತರದ ಆಕ್ರಮಣ ಆರಂಭ ಆಯ್ತು ಅಂತ. ಯಾಕೋ ಗೊತ್ತಿಲ್ಲ, ಸ್ವಲ್ಪ ಬೇಗ ಬಿಟ್ಬಿಟ್ರು ಅಂತೇಳಿ, ಮತ್ತೆ ಪಿಕಪ್ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ, ಆದ್ರೆ ಸ್ವಲ್ಪ ಬೇಗ ಬಿಟ್ಬಿಟ್ರು ಅಂತೇಳಿ. ಇವತ್ತು ಹಿಂದೂ ಸಮಾಜ ಯಾವುದನ್ನ ಶ್ರದ್ಧೆ ಮತ್ತು ನಂಬಿಕೆಯ ಕೇಂದ್ರ ಮಾಡ್ಕೊಂಡಿದ್ಯಾ ಆ ತರದ ಎಲ್ಲ ವಿಷಯಗಳು, ಆ ತರದ ಎಲ್ಲ ವಿಷಯಗಳು ಕೇವಲ ದೇವಸ್ಥಾನ ಅಂತ ಹೇಳಲ್ಲ. ಈ ದೇಶದಲ್ಲಿ ಗೋವನ್ನು ವಿವಾದ ಮಾಡ್ತಾರೆ, ಈ ದೇಶದಲ್ಲಿ ಕುಟುಂಬವನ್ನು ವಿವಾದ ಮಾಡ್ತಾರೆ, ಈ ದೇಶದಲ್ಲಿ ಕುಟುಂಬದ ಮೌಲ್ಯಗಳನ್ನ ವಿವಾದ ಮಾಡ್ತಾರೆ, ಎಲ್ಲವನ್ನೂ ವಿವಾದ ಮಾಡ್ತಾರೆ. ಹಾಗೆ ಈ ದೇಶದಲ್ಲಿ ತೀರ್ಥಕ್ಷೇತ್ರಗಳನ್ನ ಮತ್ತು ಗೋವಾ ಇದು ದೇವಸ್ಥಾನಗಳನ್ನ ಕೂಡ ಕುಂಭಮೇಳದ ಮೇಲೆ ಎಷ್ಟು ಅಪಪ್ರಚಾರ ನಡೀತು ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಎಷ್ಟು ಅಪಪ್ರಚಾರ ನಡೀತು, ಅಲ್ಲಿ ಹೋದ್ರೆ ಜಗತ್ತಲ್ಲಿ ಇಲ್ಲದೇ ಇರೋ ಕಾಯಿಲೆ ಎಲ್ಲ ನಿಮಗೆ ಬಂದ್ಬಿಡುತ್ತೆ ಅನ್ನೋದಂಥ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಇದೆ. ಆದ್ರೆ ಈ ದೇಶ ತುಂಬಾ ಗಟ್ಟಿಯಾಗಿರ್ತಕ್ಕಂಥ ದೇಶ ನಂಬಿಕೆಗಳಿಂದ. ಇವರು ಅಪಪ್ರಚಾರ ಮಾಡಿದಷ್ಟು ಮತ್ತೊಂದೊಂದು ಕೋಟಿ ಜನ ಜಾಸ್ತಿ ಜನ ಹೋಗಕ್ಕೆ ಆರಂಭ ಮಾಡಿದ್ರು. ಹತ್ತತ್ತಲ್ಲ, ಒಂದೊಂದು ಕೋಟಿ ಜನ ಜಾಸ್ತಿ ಹೋಗ್ಲಿಕ್ಕೆ ಅಂತ ಆರಂಭ ಮಾಡಿದ್ರು. ಹಾಗೆ ನಮ್ಮ ಸಮಾಜ ಸಶಕ್ತವಾಗಿದೆ, ನಾವು ಸವಾಲುಗಳನ್ನ ಎದುರಿಸ್ತೀವಿ, ಬಡ ಜನರ ಜೀವನದ ಸವಾಲುಗಳಿಗೂ ಕೂಡ ನಾವು ಉತ್ತರ ಕೊಡ್ತೀವಿ. ಹಾಗೆ ವಿಚಾರದಿಂದ ಬಲಿತು ದೇಶಕ್ಕೆ, ಧರ್ಮಕ್ಕೆ, ಸಂಸ್ಕೃತಿಗೆ ವಿರುದ್ಧವಾಗಿ ಆಡ್ತಾ ಇರ್ತಕ್ಕಂಥ ಸವಾಲುಗಳಿಗೂ ಕೂಡ ನಾವು ಮುಟ್ನೋಡ್ಕೊಳ್ತಕ್ಕಂಥ ರೀತಿಯಲ್ಲಿ ಅವರೆಲ್ಲರ ಇದಕ್ಕೂ ಕೂಡ ಉತ್ತರ ಕೊಡ್ತೀವಿ. ಅದಕ್ಕೆ ನಮ್ಮ ಕಾರ್ಯಾಲಯ ಕೇಂದ್ರ ಆಗುತ್ತೆ ಅಂತಕ್ಕಂಥ ವಿಶ್ವಾಸ ನಿಮ್ಮೆಲ್ಲರ ಕಾರಣಕ್ಕೆ ನಮಗಿದೆ ಅಂತ. ಆ ತರ ಉಡುಪಿ ಜಿಲ್ಲೆಯ ಸಾಮಾನ್ಯ ಜನರ ಸಮಸ್ಯೆಗಳಿಗೆ ಕಾರ್ಯಾಲಯ ಉತ್ತರ ಆಗ್ಬೇಕು. ಉಡುಪಿ ಮತ್ತು ಸುತ್ತಲಿನ ಪ್ರದೇಶದಲ್ಲಿ ನಮ್ಮ ಮೇಲೆ ನಡೀತಾ ಇರ್ತಕ್ಕಂಥ ವೈಚಾರಿಕ ಆಕ್ರಮಣದಕ್ಕೂ ಕೂಡ ಕಾರ್ಯಾಲಯ ಒಂದು ಕೇಂದ್ರ ಬಿಂದು ಆಗ್ಬೇಕು. ಆ ಸವಾಲುಗಳಿಗೆ ಉತ್ತರ ಕೊಡ್ಲಿಕ್ಕೆ ನಮ್ಮ ಚಟುವಟಿಕೆಯ ಕೇಂದ್ರ ಆಗ್ಬೇಕು, ನಮ್ಮ ಮೌಲ್ಯಗಳಿಗೆ ಕೇಂದ್ರ ಆಗ್ಬೇಕು. ತುಂಬಾ ಜನ ಮಾಡಲ್ಲ. ಹಾಗೆ ಬಹಳ ಜನ ಬಿಟ್ಟೋದಾಗ ಅವ್ರ ಜೊತೆಗೆ ಬಿಜೆಪಿಗೆ ಬಂದವರು, ಅವ್ರ ಕಾರಣಕ್ಕೆ ಬಿಜೆಪಿಲಿ ಬೆಳೆದವರು, ಅವ್ರ ಕಾರಣಕ್ಕೆ ಬಿಜೆಪಿಲಿ ನಾನು ಬೆಳೆದಿದ್ದೀನಿ ಅಂತ ಅನ್ಕೊಳ್ಳೋರು, ಅವರು ಆ ಕವಲಿನ ಜೊತೆಗೆ ಹೋಗೋದಿಲ್ಲ, ಬದಲಾಗಿ ಈ ಗಂಗೆಯ ಕವಲಿನ ಜೊತೆಗೆ ಉಳ್ಕೊಳ್ಳೋ ಅಂತ ಪ್ರಯತ್ನ ಪಡ್ತಾರೆ. ಆ ತರದ್ದೊಂದು ಸಂಘಟನೆ ನಮ್ದು.
ಆ ಥರದ್ದೊಂದು ಸಂಘಟನೆ. ಯಾಕಂದ್ರೆ ಸಂಘ ನಮಗ್ ಕೇವಲ ಬಹಳ ಜನ ಅನ್ಕೊಳ್ತೀವಿ, ಸಂಘ ಏನ್ ಕಲ್ತಿದೆ ಅಂತ ಕೇಳಿದ್ರೆ ಗಣವೇಶ ಹಾಕೊಳ್ಳೋದು ಕಲ್ತಿದ್ದೀವಿ ಅಂತ ಹೇಳ್ತೀವಿ. ಅಂದ್ರೆ ಇನ್ನೂ ಮೇಲ್ಗಡೆನೇ ಇದೀವಿ ಅಂತ ಅರ್ಥ ಅಂತ. ಇನ್ನೊಂದ್ ಸ್ವಲ್ಪ ಹೊತ್ತಾದ್ಮೇಲೆ ಸಂಘ ಏನ್ ಕಲ್ತಿದೆ ಅಂತ ಹೇಳಿದ್ರೆ ಸಂಘ ಅನುಶಾಸನ ಕಲ್ತಿದೆ ಅಂತ ಹೇಳ್ತಿದೆ. ಇನ್ನು ಮೊದಲನೇ ಗುಟಕಲ್ಲೇ ಇದೀವಿ ಅಂತ ಅರ್ಥ, ಕಡೆ ಗುಟಕವರೆಗೆ ಹೋಗಿಲ್ಲ ಅಂತ. ಸಂಘ ಅದೆಲ್ಲದರ ಜೊತೆಗೆ ನಮ್ಗೊಂದು ಕಮಿಟ್ಮೆಂಟ್ ಕಲ್ಸುತ್ತೆ, ಬದ್ಧತೆಯನ್ನು ಕಲ್ಸುತ್ತೆ. ಆ ಬದ್ಧತೆ ಅನ್ಕಂಡೀಷನಲ್, ಆ ಬದ್ಧತೆ ಅನ್ಕಂಡೀಷನಲ್. ಕಂಡೀಷನಲ್ ಯಾರು ಆಗುತ್ತೋ ಅವ್ರೊಂದ್ ಸ್ವಲ್ಪ ದಾರಿ ತಪ್ತಾರೆ. ಆ ತಪ್ಪಿದ್ದಿನ ಗೊತ್ತಾಗುತ್ತೆ ಇವ್ರದ್ದು ಬದ್ಧತೆ ಕಂಡೀಷನಲ್ ಇತ್ತು ಅಂತ. ಆದ್ರೆ ಅನ್ಕಂಡೀಷನಲ್ ಆಗಿರ್ತಕ್ಕಂಥ ಬದ್ಧತೆ ಇದೆಯಲ್ಲ, ಹಾಗಾಗಿ ಇವತ್ತು ವೇದಿಕೆ ಮೇಲೆ ಬಹಳ ಜನ ಕೂತ್ಕೊಂಡಿದ್ದಾರೆ ಅಂತ. ಇವತ್ತು ಎದುರುಗಡೆ ಬಹಳ ಜನ ಕೂತ್ಕೊಂಡಿದ್ದಾರೆ. ಅನ್ಕಂಡೀಷನಲ್ ಆಗಿರ್ತಕ್ಕಂಥ ಬದ್ಧತೆ ಯಾವುದೇ ಇರಬಾರ್ದು. ನನ್ನ ಸಂಘ ಅಂತ ಹೇಳಿದ್ರೆ, ನಾನು ಬಿಜೆಪಿ ಅಂದ್ರೆ ಚಪ್ಪಲಿ ಸಾಲಾಗ್ಬಿಡ್ತೀನಿ ಅನ್ನೋದಕ್ಕೆ ನಿಂತೋಗ್ಬಿಡ್ಬಾರ್ದು. ಅದೇ ಡೇ ಒನ್ ಕೆಲಸ ಅದು. ಅದಾದ್ಮೇಲೆ ಒಂದ್ ಸ್ವಲ್ಪ ಬದ್ಧತೆ ಕೂಡ ಬೆಳಿಬೇಕು. ಅದ್ರ ಜೊತೆಗೆ ಬದ್ಧತೆಯ ಮುಂದಿನ ಒಂದು ಗುಣ ಹೇಳ್ತೀನಿ, ಸಂಯಮ ಕೂಡ ಬೆಳಿಬೇಕು. ಯಾರಿಗೆ ಸಂಯಮ ಇರೋದಿಲ್ವೋ ಅವ್ರು ತುಂಬಾ ದಿನ ಒಟ್ಟಿಗೆ ನಡೆಯಕ್ ಆಗೋದಿಲ್ಲ. ಬದುಕಿನಲ್ಲಿ ಸಂಯಮ ಇಲ್ದಿದ್ರೆ ಬಹಳ ದೂರ ನಾವು ಒಟ್ಟಿಗೆ ನಡೆಯಕ್ಕಾಗೋದಿಲ್ಲ. ಹಾಗಾಗಿ ಇವತ್ತು ವೇದಿಕೆ ಮೇಲೆ ಕುತ್ಕೊಳ್ಬೋದಾಗಿರ್ತಕ್ಕಂಥ ಅನೇಕರು ಇವತ್ತು ನಮ್ ಜೊತೆ ಇಲ್ಲ. ಯಾಕೆ ಅಂತ ಕೇಳಿದ್ರೆ ಅವ್ರು ದುರ್ಗುಣಿಗಳು ಅಂತಲ್ಲ, ಸಂಯಮ ಇರ್ಲಿಲ್ಲ ಅಷ್ಟೇ. ಬಹಳ ಜನರಿಗೆ ಸಂಯಮ ಇಲ್ಲ. ಹಾಗಾಗಿ ನಾನು ಇಲ್ಲಿ ಇರ್ತಕ್ಕಂಥ ಎಲ್ರಿಗೂ ಕೂಡ ವೇದಿಕೆಯಿಂದ ಹಿಡಿದು ಕೆಳಗಿನವರೆಗೆ ನನ್ನನ್ನು ಸೇರಿಸ್ಕೊಂಡು ಹೇಳೋದು, ಬರೀ ನೀವು ಸಕ್ರಿಯರಾಗಿದ್ರೆ ಸಾಲೋದಿಲ್ಲ, ಬರೀ ಬದ್ಧತೆ ಇದ್ರೆ ಸಾಲೋದಿಲ್ಲ, ಅದ್ರ ಜೊತೆಗೆ ಬದುಕಿನಲ್ಲಿ ಸಂಯಮ ಕೂಡ ಇರಲೇಬೇಕು, ಸಂಯಮ ಕೂಡ ಇರಲೇಬೇಕು. ಬದುಕಿನಲ್ಲಿ ಎಲ್ಲ ಸಂಗತಿಗಳು ನಾವು ಹೇಳ್ದಂಗೆ ಆಗೋದಿಲ್ಲ. ಮತ್ತು ಕೆಲವರಿಗೆ, ನನ್ನಂತವ್ರಿಗೆ ಎಲ್ಲವೂ ನಾವು ಹೇಳಿದ್ದಕ್ಕೆ ವಿರುದ್ಧವಾಗಿ ಆಗುತ್ತೆ, ಎಲ್ಲವೂ ನಾವು ಹೇಳಿದ್ದಕ್ಕೆ ವಿರುದ್ಧವಾಗಿ ಆಗುತ್ತೆ. ಆಗ್ಲೂ ನಮ್ಗೊಂದು ಸಂಯಮ ಇದೆಯಾ? ಆಗ್ಲೂ ಒಂದು ಸಂಯಮ ಇದೆ. ಬೆಳಗಾವಿ ಒಬ್ಬ ನಮ್ಮ ಕಾರ್ಯಕರ್ತೆ, ನಾನು ಬೆಂಗಳೂರಲ್ಲಿ ಜಗನ್ನಾಥ ಭವನದಲ್ಲಿ ಇರ್ಬೇಕಾದ್ರೆ.